ಹುಣಸಮಾರನಹಳ್ಳಿಯಲ್ಲಿರೋ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯಲ್ಲಿ ಬುಧವಾರ ಆಯೋಜಿಸಿದ್ದ ಸೌಹಾರ್ದ ಸಹಕಾರಿ ದಿನಾಚರಣೆ ಸಮಾರಂಭದಲ್ಲಿ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ರವಿಚಂದ್ರ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ಚಳುವಳಿಗೆ ಭಾರತದಲ್ಲಿ ಸುದೀರ್ಘ ಇತಿಹಾಸವಿದ್ದು, ದೀರ್ಘ ಪ್ರಯಾಣದ ನಂತರ ಸಹಕಾರಿ ಕ್ಷೇತ್ರವು ಹೆಚ್ಚಿನ ಭರವಸೆ ಮತ್ತು ನಿರೀಕ್ಷೆಗಳೊಂದಿಗೆ ಹೊಸ ಸಹಸ್ರಮಾನಕ್ಕೆ ಕಾಲಿಟ್ಟಿದೆ. ಪ್ರಸ್ತುತ ಸೌಹಾರ್ದ ಸಹಕಾರಿ ಕಾಯ್ದೆ ಜಾರಿಗೆ ಬಂದು ಇಪ್ಪತ್ತೈದು ವರ್ಷಗಳು ಕಳೆದಿರೋ ಹಿನ್ನೆಲೆಯಲ್ಲಿ ಈ ಬಾರಿ ರಜತ ಮಹೋತ್ಸವ ವರ್ಷಾಚರಣೆಯನ್ನ ಮಾಡುತ್ತಿದೆ. ಕಾಯ್ದೆಯಿಂದ ಸಹಕಾರಿ ಕ್ಷೇತ್ರಕ್ಕೂ ಹೊಸ ಹುರುಪು ಬಂದಿರುವುದಲ್ಲದೆ, ಮಹಿಳಾ ಸಬಲೀಕರಣ, ಬಡ ಮತ್ತು ಮಧ್ಯಮ ವರ್ಗದವರ ಜೀವನ ಭದ್ರತೆಗೆ ಹೆಚ್ಚಿನ ಅನುಕೂಲ ಲಭಿಸುತ್ತಿದೆ ಎಂದು ತಿಳಿಸಿದರು. ಸೌಹಾರ್ದ ಸಹಕಾರಿ ಕಾಯ್ದೆ ಜಾರಿಗೆ ಬಂದ ಇಪ್ಪತ್ತೈದನೇ ವರ್ಷದಲ್ಲಿ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘವು ಹದಿನೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವುದು ವಿಶೇಷ ಸಂಗತಿಯಾಗಿದೆ. ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತಾ ಬಂದಿರೋ ಸಹಕಾರ ಕ್ಷೇತ್ರವು ಸಹಕಾರದಿಂದ ಸಮೃದ್ಧಿ ಎಂಬ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯನ್ನ ಪೂರೈಸುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಸಂಘದ ನಿರ್ದೇಶಕರಾದ ಶ್ರೀ B R Byregowda, Shri D Suresh, Shri Chandramohan V, Shri Satish M, Shri K P Ravikumar, Shri Shivakumar P, Shri A Sannaveeranna, Shrimati Mangala, Shrimati K G Shweta Lokesh, Shri Narayanagowda K C, Shri Chandrashekharaiah M, C E O ಸನ್ಮಾನ್ಯ ಶ್ರೀ ಡಿಎಸ್ ವೆಂಕಟಚಲಪತಿರವರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತೈದರ ನೂತನ ವರ್ಷಕ್ಕೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ನೂತನ ವರ್ಷದ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಭಗವಂತ ಈ ವರ್ಷ ನಮ್ಮ ಸಹಕಾರಿ ಅಕ್ಷಯ ಕ್ರೆಡಿಟ್ ಸಹಕಾರಿ ಸಂಘ ಸಹಕಾರಿ ಕ್ಷೇತ್ರಕ್ಕಲ್ಲದೆ ನಮ್ಮ ಕರ್ನಾಟಕ ರಾಜ್ಯ ಮತ್ತು ದೇಶಕ್ಕೆ ಮತ್ತು ವಿಶ್ವಕ್ಕೆ ಎಲ್ಲವೂ ಸುಖ ಸಮೃದ್ಧಿ ಕೊಡಲಿ ಎಂದು ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಇವತ್ತು ಸಹಕಾರ ದಿನಾಚರಣೆಯ ಒಂದು ಪರ್ವಕಾಲ. ಸಹಕಾರಿ ದಿನಾಚರಣೆ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳು ಸಂದು ಇವತ್ತು ರಜತ ಮಹೋತ್ಸವದ ಕಾಲಘಟ್ಟದಲ್ಲಿ ನಾವು ಹೆಜ್ಜೆ ಇಡುತ್ತಿದ್ದೇವೆ. ಸಹಕಾರ ಕ್ಷೇತ್ರ ಇವತ್ತು ಕುಗ್ರಾಮದಿಂದ ಹಿಡಿದು ನಗರ ಪ್ರದೇಶಗಳು ಎಲ್ಲ ಕಡೆಯೂ ತನ್ನ ವಿಸ್ತಾರ ತನ್ನ ವಿಸ್ತಾರವನ್ನು ವಿಸ್ತರಿಸಿಕೊಂಡು ಜನಗಳಿಗೆ, ಸಾಮಾನ್ಯವಾಗಿ ಮಧ್ಯಮ ವರ್ಗ, ಬಡವರು ಮತ್ತು ಮಹಿಳೆಯರಿಗೆ ತನ್ನದೇ ಆದ ಒಂದು ಸೇವೆಯನ್ನು ನೀಡುತ್ತಿದೆ. ಈಗ ಸಹಕಾರ ಕ್ಷೇತ್ರದ ಇಪ್ಪತ್ತೈದು ವರ್ಷಗಳ ಈ ಸಂದರ್ಭದಲ್ಲಿ ನಾವುಗಳೆಲ್ಲರೂ ಸಹಕಾರ ಕ್ಷೇತ್ರಕ್ಕೆ ಒಗ್ಗಟ್ಟಿನಿಂದ ದುಡಿದು ನಮ್ಮ ವಿಶೇಷವಾಗಿ ಶ್ರೀ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ನಮ್ಮ ಎಲ್ಲ ಆಡಳಿತ ಮಂಡಳಿಯವರು, ನಿರ್ದೇಶಕರು, ಸಿಬ್ಬಂದಿಗಳು, ವಿಶೇಷವಾಗಿ ನಮ್ಮ ಗ್ರಾಹಕರು ಕೈ ಜೋಡಿಸಬೇಕೆಂದು ಈ ಸಂದರ್ಭದಲ್ಲಿ ನಾನು ಮನವಿಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೇನೆ.
ನಮಸ್ತೆ ಎಲ್ಲರಿಗೂ. ಆ, ಈ ನೂತನ ಹೊಸ ವರ್ಷ ದಿನದಂದು ಪ್ರಪಂಚದಾದ್ಯಂತ ಎಲ್ಲರಿಗೂ ಆ, ಹೊಸ ವರ್ಷದ ಹೊಸ ಹರುಷ ತರಲಿ, ಹಾಗೆ ಆರೋಗ್ಯ, ಐಶ್ವರ್ಯ, ಅವರ ಜೀವನ ಶೈಲಿ ಪ್ರತಿಯೊಂದು ಚೆನ್ನಾಗಾಗಲಿ ಅಂತ ಭಾವಿಸ್ತಾ, ಇನ್ನಷ್ಟು ನಮ್ಮ ಈ ಸಹಕಾರಿ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ, ಈ ದಿನದಂದು ಎಲ್ಲರಿಗೂ ಶುಭಾಶಯನ ಹರಿಸ್ತಾ ಇದ್ದೀವಿ.
ನಂತರ ಕ್ಯಾಲೆಂಡರು ವರ್ಷ ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಜನರಿಗೂ ಹಾಗೂ ನಮ್ಮ ಭಾರತ ದೇಶದ ಹಾಗೂ ಆ ಪ್ರಪಂಚಾದ್ಯಂತ ಜನರಿಗೆ ಒಳ್ಳೆಯ ಆಶಾಭಾವನೆಯಿಂದ ಕೂಡಿರ್ತದೆ. ಹಾಗೆಯೇ ಎಲ್ಲರಿಗೂ ದೇವರಲ್ಲಿ ಕೇಳಿಕೊಳ್ತಾ, ಒಳ್ಳೆಯದಾಗಲಿ ಅಂತ ಈ ಮೂಲಕ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಸಾವಿರದ ಇಪ್ಪತ್ತೈದನೇ ವರ್ಷದ ನೂತನ ವರ್ಷ ಪ್ರಾರಂಭವಾಗಿದೆ. ಎಲ್ಲ ಗ್ರಾಮದವರಿಗೂ ಮತ್ತು ಪ್ರಪಂಚದ ಇಡೀ ಪ್ರಪಂಚದಲ್ಲಿ ಈ ಕ್ಯಾಲೆಂಡ್ರನ್ನು ಈ ದಿನ ಉದ್ಘಾಟನೆ ಮಾಡಿದ್ದೇವೆ. ಎಲ್ಲರೂ ಬಂದು ಸಹಕರಿಸಿ ನಮ್ಮ ಸಂಘವನ್ನು, ನಮ್ಮ ಸೌಹಾರ್ದ ಸಂಘವನ್ನು ಮುಂದುವರಿಸಬೇಕು ಎಂದು ಕೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ.